ಹಾಯ್ ಫ್ರೆಂಡ್ಸ್, ನಮ್ಮ ರೈತ ಬಾಂಧವರಿಗೆಲ್ಲ ಕೇಂದ್ರ ಸರ್ಕಾರದಿಂದ ಒಂದು ದೊಡ್ಡ ಕೃಷಿ ಸುದ್ದಿ. ಸುಮಾರು ಐವತ್ತು ಸಾವಿರ ಕೋಟಿ ಹಣ ಬಿಡುಗಡೆ. ಗೌರ್ಮೆಂಟ್ ನಿಂದ ರೈತರಿಗಾಗಿ ಸುಮಾರು ಐವತ್ತು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ್ದಾರ. ಅದಾದ್ಮೇಲೆ ಪಿ ಎಂ ಧನಧಾನ್ಯ ಕೃಷಿ ಯೋಜನೆ ಅಡಿಯಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಕೋಟಿ ಹಣ ರಿಲೀಸ್ ಮಾಡಿದಾರ. ಆಮೇಲೆ ಎನ್ I P C ಒಳಗ ಏಳು ಸಾವಿರ ಕೋಟಿ ಹಣ ರಿಲೀಸ್ ಮಾಡಿದಾರ. ಸೊ ಈ ಮೂರು ಫಂಡ ನಮ್ಮ ರೈತರಿಗೆ ಯಾವ್ಯಾವ ಹಂತದಲ್ಲಿ ತಲುಪ್ತಾವ, ಯಾವ್ಯಾವ ರೀತಿ ತಲುಪ್ತಾವ ಅಂತೇಳಿ ತಿಳ್ಕೊಳ್ಳೋನು ಬರ್ರಿ. ಫಸ್ಟ್ ಐವತ್ತು ಸಾವಿರ ಕೋಟಿ ಹಣ ಎದಕ್ಕಪ್ಪ ಅಂತಂದ್ರ, ಈಗ ರೈತರ ಲೋನ್ಸ್ ಬಗ್ಗೆ, ಈಗ ರೈತರಿಗೆ ಕೃಷಿ ಮೇಲೆ ಲೋನ್ ಬೇಕಾಗಿರ್ತೈತಿ, ಅವ್ರ ಫಾರ್ಮ್ ಹೌಸ್ ಮೇಲೆ ಲೋನ್ ಬೇಕಾಗಿರ್ತೈತಿ, ಅವ್ರ ಹೊಲದ ಮೇಲೆ ಲೋನ್ ಬೇಕಾಗಿರ್ತೈತಿ. ಸೊ ಆ ತರ ಅವ್ರದ್ದು ಎಷ್ಟೇ ಲೋನ್ ಇರ್ಲಿ, ಅವ್ರು ಎಷ್ಟೇ ಲೋನ್ಗೆ ಅಪ್ಲೈ ಮಾಡ್ಲಿ, ಅದ ಪಟ್ ಅಂತೇಳಿ ಆಗ್ಲಿ ಅನ್ನೋದ ಸರ್ಕಾರದ ಉದ್ದೇಶ. ಯಾಕಪ್ಪ ಅಂತಂದ್ರ ಒಬ್ಬ ರೈತ ಬೆಳದಂದ್ರ ಒಂದ್ ಒಬ್ಬ ರೈತ ಬೆಳದಂದ್ರ ಒಂದ್ ಊರಿಗೆ ಊಟ ಹಾಕ್ಬೋದವ. ಸೊ ಅದಕ್ಕಾಗಿ ರೈತರಿಗೆ ಬಹಳ ಒತ್ತು ಕೊಡಾಕತ್ತಾರ, ಕೃಷಿಗೆ ಬಾಳ ಅಂದ್ರ ಬಾಳ ಗೌರ್ಮೆಂಟ್ ನಿಂದ ಒತ್ತು ಕೊಡಾಕತ್ತಾರ. ಐವತ್ತು ಸಾವಿರ ಕೋಟಿ ಹಣ ರಿಲೀಸ್ ಮಾಡ್ಯಾರ. ರೈತರಿಗೆ ಯಾವ್ದಾದ್ರು ಲೋನ್ ಬೇಕಪ್ಪ ಅಂತಂದ್ರ ಪಟ್ಟಾಗೆ ಸ್ಯಾಂಕ್ಷನ್ ಮಾಡ್ರಿ, ಅವ್ರಿಗೆ ಏನಾದ್ರು ಸಹಾಯ ಬೇಕಂತಂದ್ರ ಪಟ್ಟಾಗೆ ಮಾಡ್ರಿ ಅಂತ ಹೇಳಿ ಕ್ಯಾಸ ನಿರ್ಮಲಾ ಸೀತಾರಾಮನ್ ದೇವಿ ಅವರು, ಆಮೇಲೆ ನರೇಂದ್ರ ಮೋದಿ ಅವರು ಖುದ್ದಾಗಿ ಹೇಳಿದಾರ. ಆಮೇಲೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣ ಪಿ ಎಂ ಧನಧಾನ್ಯ ಕೃಷಿ ಯೋಜನೆ ಅಡಿಯಲ್ಲಿ ಏನು ರಿಲೀಸ್ ಮಾಡ್ಯಾರಲ್ಲ, ಸೊ ಆ ಹಣ ಎದಕ್ ಬರ್ತೈತಪ್ಪ ಅಂತಂದ್ರ ಈಗ ಪ್ರತಿಯೊಂದು ಬೆಳೆ ವಿಮೆಗಾಗಿ, ಬೆಳೆ ವಿಮೆ ಈಗ ರೈತರ ವರ್ಷ ವರ್ಷ ಏನ್ ಅಪ್ಲೈ ಮಾಡಿರ್ತಾರಲ್ಲ, ಸೊ ಅದನ್ನ ಒಬ್ರದ್ದು ಇಟ್ಕೊಳಕ್ ಹೋಗ್ಬ್ಯಾಡ್ರಿ, ಎಲ್ಲರಿಗೂ ಬೆಳೆ ವಿಮಾ ಕ್ಲಿಯರ್ ಮಾಡ್ರಿ ಅನ್ನೋಗೋಸ್ಕರ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರ. ಆಮೇಲೆ ಎನ್ I P C ಒಳಗ ಏಳು ಸಾವಿರ ಕೋಟಿ, ಆ ಏಳು ಸಾವಿರ ಕೋಟಿ ಎದಕ್ಕಪ್ಪ ಅಂತಂದ್ರ ಈಗ ಪ್ರತಿಯೊಂದು ಸಣ್ಣ ಸಣ್ಣ ಹಳ್ಳಿ ಇರ್ತಾವ. ಈಗ ನಮ್ ಕರ್ನಾಟಕ ಒಳಗ ಎಷ್ಟು ಸಣ್ಣ ಸಣ್ಣ ಹಳ್ಳಿ ಅದಾವ, ಆ ಸಣ್ಣ ಸಣ್ಣ ಹಳ್ಳಿ ಒಳಗ ಸಣ್ಣ ಸಣ್ಣ ರೈತರು ಇರ್ತಾರ. ಸೊ ಅಂತ ರೈತರಿಗೆ ಒಂದ್ ಸ್ವಲ್ಪ ಒತ್ತು ಸಿಗ್ಲಿ, ಅಂತ ರೈತರಿಗೆ ಒಂದ್ ಸ್ವಲ್ಪ ಸಹಾಯ ಆಗ್ಲಿ ಅನ್ನೋಗೋಸ್ಕರ ಎಲ್ಲಾ ಗ್ರಾಮ ಪಂಚಾಯತಿ ಒಳಗು ತಿಳಿಸಿದ್ದಾರ. ನೀವು ಅವ್ರ ಕಡೆ ಹೋಗಿ ಅವ್ರಿಗೆ ಏನೇನ್ ನೀಡ್ ಐತಿ ಅವ್ರಿಗೆ ವಿಚಾರ ಮಾಡ್ರಿ, ಅವ್ರಿಗೆ ಧನ ಸಹಾಯ ಆಗ್ಬೇಕು ಅನ್ನೋಗೋಸ್ಕರ ಎನ್ I P C ಒಳಗ ಏಳು ಸಾವಿರ ಕೋಟಿ ರಿಲೀಸ್ ಮಾಡಿದಾರ. ಸೊ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ನೀವು ಬೆಳೆ ವಿಮಾ ಆಗಿರ್ಬೋದು, ನಿಮ್ಗೆ ಯಾವ್ದಾದ್ರು ಲೋನ್ ಆಗಿರ್ಬೋದು, ನಿಮಗ್ ಬೇಕಪ್ಪ ಅಂತಂದ್ರ ತಕ್ಷಣ ನೀವು ಗ್ರಾಮವನ್ ಕೇಂದ್ರಕ್ಕೆ ಹೋಗಿ ಗ್ಯಾಸ ಬೆಳೆ ವಿಮಾನು ಅಪ್ಲೈ ಮಾಡ್ಬೋದು, ನೀವು ಲೋನಿಗೂ ಅಪ್ಲೈ ಮಾಡ್ಬೋದು. ಈ ಸಾರಿ ಪಟ್ ಅಂತೇಳಿ ಲೋನ ಕ್ಲಿಯರ್ ಆಗ್ತಾವ. ಆಮೇಲೆ ಇನ್ನೊಂದ್ ಏನ್ ಖುಷಿ ಸುದ್ದಿಪ್ಪ ಅಂತಂದ್ರ ಇಂಟ್ರೆಸ್ಟ್ ರೇಟ್ ಎಲ್ಲಾ ಕಡಿಮೆ ಆಗಾಕತ್ತಾವ, ಬಡ್ಡಿ ದರಗಳ ಬಾಳ ಕಡಿಮೆ ಆಗಾಕತ್ತಾವ. ಯಾಕಂದ್ರ ನಮ್ ದೇಶದ ಆರ್ಥಿಕತೆ ಹೆಂಗ್ ಜಾಸ್ತಿ ಆಕೊಂತ ಹೋಗ್ತದಲ್ಲ, ಹಂಗ ಬಡ್ಡಿಗಳ ಕಡಿಮೆ ಆಗ್ತಾವ. ಅದಕ್ಕ ಈಗ ಏನ್ ಹೇಳ್ಯಾರಪ್ಪ ಅಂತಂದ್ರ ಇಂಟ್ರೆಸ್ಟ್ ರೇಟ್ ಅನ್ನ ಮೊದಲಿಗಿಂತನೂ ನಾವು ಕಡಿಮೆ ಮಾಡಿ ಕೊಡ್ತೇವಿ, ರೈತರಿಗೆ ಅಷ್ಟೇ ಅಲ್ಲದೆ ಬಿಸ್ನೆಸ್ ಮಾಡ್ಬೇಕಂದ್ರುನು ನಾವು ಕಡಿಮೆ ಆಗಿ ಕೊಡ್ತೇವೆ ಅನ್ನೋದು ಕೂಡ ಹೇಳಾಕತ್ತಾರ. ಈಗ ಎಷ್ಟೋ ರೈತ ಜನರು ಒಂದ್ ಏನಾದ್ರು ಫಾರ್ಮ್ ಹೌಸ್ ಹಾಕ್ತಿರ್ತಾರ, ಒಂದ್ ಏನಾರ ಮಾಡ್ತಿರ್ತಾರ. ಈಗ ಹತ್ ಲಕ್ಷ ಲೋನ್ ಬೇಕಾ, ಹದಿನೈದ್ ಲಕ್ಷ ಲೋನ್ ಬೇಕಪ್ಪ ಅಂತಂದ್ರ ಈಗ ಮೊದಲ ನೀವು ಎಷ್ಟ್ ಇಂಟ್ರೆಸ್ಟ್ ಕೊಡ್ತಿದ್ರಲ್ಲ, ಸೊ ಅದಕ್ಕಿಂತ ನಿಮ್ಗ ಕಡಿಮೆ ಇಂಟ್ರೆಸ್ಟ್ ಒಳಗ ಲೋನ್ ಕೊಡ್ತೇವೆ ಅಂತೇಳಿ ಗೌರ್ಮೆಂಟ್ ನವರ ಹೇಳಿಕತ್ತಾರ. ಸೊ ಇದೊಂದು ಗುಡ್ news ನಿಮ್ ಹತ್ರ ಹೇಳ್ಬೇಕಂತ ಬಂದಿದ್ದೆ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿ ತನಕ ಬಾಯ್.